ಮೂಲವಾಗಿ ಅಕ್ಷರಗಳನ್ನು ಕಲಿಯುವುದರಿಂದ ಒಬ್ಬರು ಓದಲು ಬರೆಯಲು ಸಾಧ್ಯವಾಗುತ್ತದೆ. ಈ ಹಲಗೆಯ ಹಳ್ಳಗಳ ಮೇಲೆ ಸಾವಿರಾರು ಬಾರಿ ತಿದ್ದಿ ಓದುವುದರಿಂದ, ಓದಿ ತಿದ್ದುವುದರಿಂದ ಶಿಶುವಿಹಾರದಿಂದಲೇ ಮಕ್ಕಳಿಗೆ ಭದ್ರವಾದ ಬುನಾದಿಯನ್ನು ಹಾಕಿಕೊಡಲಾಗುತ್ತದೆ. ಅಕ್ಷರಾಭ್ಯಾಸ್.
ಎತ್ತರಕ್ಕೇರಲು ಹಾಗೂ ಸದೃಢವಾಗಿರಲು ಮರಕ್ಕೆ ಶಕ್ತಿಶಾಲಿಯಾದ ಬೇರುಗಳು ಮತ್ತು ಕಟ್ಟಡಕ್ಕೆ ದೃಢವಾದ ಅಡಿಪಾಯದ ಅಗತ್ಯವಿದೆ. ಅದೇ ರೀತಿಯಲ್ಲಿ ಒಬ್ಬ ವ್ಯಕ್ತಿ ಯಶಸ್ವಿಯಾಗಲು ಅವನು ಅಥವಾ ಅವಳ ಬಾಲ್ಯದಲ್ಲಿ ಉತ್ತಮ ಶೈಕ್ಷಣಿಕ ಅಡಿಪಾಯ ಹಾಕಿರಬೇಕಾಗುತ್ತದೆ. ಯಾವುದೇ ಮಹಾನ್ ವ್ಯಕ್ತಿಯನ್ನ ನೋಡಿ, ಅವರು ಮಕ್ಕಳಾಗಿದ್ದಾಗಲೇ ಅವನು ಅಥವಾ ಅವಳಲ್ಲಿ ಶ್ರೇಷ್ಠ ಅಂಶಗಳನ್ನು ಬಿತ್ತಲಾಗಿರುತ್ತದೆ. ಯಶಸ್ವಿಯಾಗಲು ಜ್ಞಾನವಿರಬೇಕು. ಜ್ಞಾನವು ಶಿಕ್ಷಣದೊಂದಿಗೆ ಬರುತ್ತದೆ. ಶಿಕ್ಷಣವು ಭಾಷೆಯ ಕಲಿಕೆಯೊಂದಿಗೆ ಪ್ರಾರಂಭವಾಗುತ್ತದೆ. ಭಾಷೆಯ ಮೇಲೆ ಹಿಡಿತ ಸಾಧಿಸಬೇಕಾದರೆ ಮೊದಲು ಅಕ್ಷರಗಳನ್ನು ಕಲಿಯಬೇಕಾಗುತ್ತದೆ. ನೈಪುಣ್ಯತೆಯು ನಿರಂತರ ಅಭ್ಯಾಸದಿಂದ ಪ್ರಾಪ್ತಿಯಾಗುವಂಥದ್ದು. ಇದಕ್ಕಾಗಿ ನಿಮಗೆ ಸರಿಯಾದ ಉಪಕರಣದ ಅಗತ್ಯವಿದೆ, ಅದು ಅಕ್ಷರಾಭ್ಯಾಸ.
ಪೂರ್ವ ಪ್ರಾಥಮಿಕ ಶಿಕ್ಷಣದ ಭದ್ರ ಬುನಾದಿಗಾಗಿ ಅಕ್ಷರಾಭ್ಯಾಸ ಸ್ಲೇಟ್ಗಳು ಕನ್ನಡ, ಹಿಂದಿ, ಇಂಗ್ಲಿಷ್ ಮತ್ತು ಮಗ್ಗಿಗಳು ಲಭ್ಯ. ಸಾವಿರಾರು ಬಾರಿ ಓದಲು ಮತ್ತು ಬರೆಯಲು ಸಾಧ್ಯ. ಹಲವಾರು ಪೀಳಿಗೆಗೆ ಬಾಳಿಕೆಗೆ ಬರುತ್ತದೆ. ಅಕ್ಷರಾಭ್ಯಾಸ್ ಕಿಟ್ನಲ್ಲಿ ಅಕ್ಷರಾಭ್ಯಾಸ ಸ್ಲೇಟ್ಗಳು.
Telugu, Hindi, English, Assamese, Bengali, Gujarati, Kannada, Kashmiri, Malayalam, Marathi, Nepali, Odia, Punjabi, Tamil, Urdu and Multiplication Tables. Available separately in each language with letters in grooves for thorough practice by reading and tracing with pencil thousands of times. Unbreakable, paperless, eco-friendly, durable for generations. Aksharabhyas Slate.
Telugu, Hindi, Angrezi, Assamese, Bangla, Gujarati, Kannada, Kashmiri, Malayalam, Marathi, Nepali, Odia, Punjabi, Tamil, Urdu और गुणतालिकाओं से जुड़े अक्षराभ्यास Slates अलग अलग भी मिलने का, कांचों में अक्षर के स्लेटों में हजारों बार पढ़ते हुए, पेंसिल से ट्रेस करते हुए सीखने का, ना टूटने का, ना घिसने का, ना भीगने का, बिना कागज खर्च, पर्यावरण है, पीढ़ियों तक बचने का अक्षराभ्यास किट में अक्षराभ्यास स्लेट।
N O P Q R R R R R R A A
Aksharabhyas, Nallamallareddy Publications, Divyanagar, Hyderabad.